Hello friends, welcome to our YouTube channel. So ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಪವಿತ್ರ ಹಟ್ಟಿ ಅಂತೇಳಿ, ಊರು ಬೆಂಗಳೂರು ಸೌತ್ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವಯಸ್ಸು 38 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಗಂಡ ಅವರು ತೀರಿಕೊಂಡು 6 ವರ್ಷ ಆಗೋದಕ್ಕೆ ಬಂದಿದೆ. ಇನ್ನು ಇವರ ಕೆಲಸ ಸಿಪ್ಲಾ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸವನ್ನು ಮಾಡ್ತಾ ಇರೋದು. ತಿಂಗಳ ಸಂಬಳ 70,000 ಸಿಗುತ್ತೆ, ಜೊತೆಗೆ EPF ಕೂಡ ಸಿಗುತ್ತೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಕ್ಕೆ ಕಾರಣಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೋಡ್ತಾ ಹೋಗೋಣ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಗಂಡ ಇಲ್ಲವಂತೆ ಸುಖ ಕೊಡೋರು ಬೇಕಾಗಿದ್ದಾರೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲನೇದು, ಗಂಡಸರಿಗೆ ತೂತು ಹೇಗೆ ಇಷ್ಟ ಆಗುತ್ತೋ ಹಾಗೆ ಹೆಂಗಸರಿಗೂ ಕೂಡ ಗೂಟ ಅಷ್ಟೇ ಇಷ್ಟ ಆಗುತ್ತೆ. ಸೊ ಅದರಲ್ಲೂ ಕೂಡ 5 ಇಂಚಿನ ಗೂಟ ತುಂಬಾ ಇಷ್ಟ ಆಗುತ್ತೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಗಂಡ ಇಲ್ಲದವಳ ಬಯಕೆ ತೀರಿಸೋದು ಯಾವುದೇ ಕಾರಣಕ್ಕೂ ತಪ್ಪಲ್ಲ, ಯಾರಿಗಾದರೂ ಬೇಕು ಅಂದವರು ಮಾತ್ರ ಕರೆ ಮಾಡಿ ಅಂತೇಳಿ ತಿಳಿಸಿದ್ದಾರೆ. 6 ವರ್ಷದಿಂದ ಸುಖ ಇಲ್ಲದೆ ತೂತು ದಪ್ಪ ಆಗಿದೆ, ಉಜ್ಜಿ ಸಡಿಲ ಮಾಡಿದರೆ ದುಡ್ಡು ಸಹಿತ ಕೊಡುತ್ತೇನೆ, ಭಯ ಇಲ್ಲದೆ ಬಂದು ಸುಖವನ್ನು ಕೊಡಿ ಅಂತೇಳಿ ಇದಿಷ್ಟು ಗಂಡ ಇಲ್ಲವಂತೆ ಸುಖ ಕೊಡೋರು ಬೇಕಾಗಿದ್ದಾರೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಅಂದರೆ ಫ್ರೆಂಡ್ಸ್, ಗಂಡ ಇಲ್ಲದ ಕಾರಣ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಇನ್ನು ಈ ಥರ ಗಂಡಸರು ಬೇಕು ನೋಡಿ ಸಂಪರ್ಕ ಮಾಡಿ ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿದ್ದಾರೆ. ಮೊದಲನೇದು, ಅಗಲ ಮಾಡಿ ಸತತ 1 ಗಂಟೆ ಸುಖವನ್ನು ಕೊಡೋರು ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಎರಡನೇದು, ಗೂಟ 5 ಇಂಚು ಇದ್ದರೆ ಮಾತ್ರ ಸಾಕಾಗುತ್ತೆ, ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಮೂರನೇದು, ಬಗ್ಗಿಸಿ ಕೈದರೆ ತೂತಿನ ಆಳಕ್ಕೆ ಹೋಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ಸರಿ ಆಯಿತು ಅಂದರೆ ಹಾಗೆ ಕೈದು ಸುಖವನ್ನು ಕೊಡಿ ಅಂತೇಳಿ ತಿಳಿಸಿದ್ದಾರೆ. ನಾಲ್ಕನೇದು, ಜೀವನಕ್ಕೆ ದುಡ್ಡಿನ ಆಸರೆ ಆಗುತ್ತೇನೆ, ಆ ಒಂದು ಕಾರಣಕ್ಕಾದರೂ ಸಂಬಂಧವನ್ನು ಬೆಳೆಸಿ ಸುಖವನ್ನು ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿರೋದು. ಐದನೇದು, ಕೈ ಮುಗಿತೀನಿ, ಮೋಸ ಮಾಡುವ ಮನೋಭಾವ ಇದ್ದವರು ಬೇಡ ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿರೋದು. ಇನ್ನು ಕೊನೆಯದಾಗಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಕ್ಕೆ ಕೆಲವೊಂದು ಕಾರಣಗಳ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ ಕೊಟ್ಟಿರೋದು ನೋಡ್ತಾ ಹೋಗೋಣ. ಮೊದಲನೇದು ತಿನಿಸು, ಅಂದರೆ ಸರಿಯಾದ ಪೋಷಕ ಆಹಾರ ಇಲ್ಲದೇ ಇರುವುದು ಕೂಡ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಕ್ಕೆ ಕಾರಣ ಆಗುತ್ತೆ. ಎರಡನೇದು ಒತ್ತಡ, ಹೆಚ್ಚು ಒತ್ತಡದಲ್ಲಿ ಇರುವುದು ಕೂಡ ಸಮಸ್ಯೆ ಆಗುತ್ತೆ. ಮೂರನೇದು ನಿದ್ರೆಯ ಕೊರತೆ, ಅಂದರೆ ಸರಿಯಾದ ನಿದ್ದೆ ಮಾಡದೇ ಇರುವುದು ಕೂಡ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಕ್ಕೆ ಕಾರಣ ಅಂತೇಳಿ ತಿಳಿಸಿರೋದು. ನಾಲ್ಕನೇದು ಅಹಿತಕರ ಆಹಾರ, ಅಂದರೆ ಹಣ್ಣು ಅಥವಾ ತರಕಾರಿಗಳ ಕೊರತೆಯಿಂದನೂ ಕೂಡ ಬರುತ್ತೆ ಅಂತೇಳಿ ತಿಳಿಸಿರೋದು. ಐದನೇದು ಅತ್ಯಧಿಕ ಮದ್ಯಪಾನ ಮತ್ತು ಧೂಮಪಾನ ಮಾಡೋದು, ಅಂದರೆ ಹೆಚ್ಚು ಮದ್ಯಪಾನ ಮಾಡೋದು ಮತ್ತು ಧೂಮಪಾನ ಮಾಡೋದು ಕೂಡ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಕ್ಕೆ ಕಾರಣ ಅಂತೇಳಿ ತಿಳಿಸಿರೋದು. ಸೊ ಇವೆಲ್ಲವನ್ನು ಕೂಡ ಅವಾಯ್ಡ್ ಮಾಡಿದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಹುದು.
ಸೊ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.